ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ಲೈಫ್ ಫೈಲ್ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಪಂಚಾಯಿತಿ ಕಾಯಕವೇ ನನ್ನ ಕಾಯಕ ಎಂದು ಸದಾ ಶ್ರಮಿಸುತ್ತಿದ್ದ ನಟರಾಜ್ ಎನ್ಆರ್ ನುಗ್ಗೇಹಳ್ಳಿ ಹೋಬಳಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಜೆಡಿಎಸ್ ಕಾರ್ಯಕರ್ತರಾಗಿದ್ದು ಸೇವೆ ಸಲ್ಲಿಸುತ್ತಿದ್ದವರು ಈಗ ನುಗ್ಗೇಹಳ್ಳಿಯ ನಗರವನ್ನು ಅಭಿವೃದ್ಧಿಗೆ ಪಣ ತೊಟ್ಟಿದ್ದಾರೆ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನುಗ್ಗೇಹಳ್ಳಿ ನಟರಾಜ್ ಎನ್ಆರ್ ಗ್ರಾಮದವರು ಆಯ್ಕೆಯಾಗಿರುತ್ತಾರೆ. ಸುಮಾರು ವರ್ಷಗಳಿಂದ ಗ್ರಾಮ ಪಂಚಾಯಿತಿಗೆ ಸೇವೆ ಸಲ್ಲಿಸುತ್ತಾ ಬಂದು ಜೆಡಿಎಸ್ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸುತ್ತಾ ಇದ್ದೇನೆ. ಪಂಚಾಯಿತಿ ಕಾಯಕವೇ ನನ್ನ ಕಾಯಕ ಎಂದು ತಿಳಿದುಕೊಂಡಿದ್ದ ಪ್ರತಿಫಲ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಇದಕ್ಕೆ ನಮ್ಮ ಜೆಡಿಎಸ್ ಎಂಎಲ್ಎ ಅವರಾದ ಬಾಲಕೃಷ್ಣ ಅವರ ಆಶೀರ್ವಾದ. ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಅಭಿವೃದ್ಧಿ ಮಾಡಿಕೊಂಡು ಗ್ರಾಮ ಪಂಚಾಯಿತಿಗೆ ಸೇರುವ ಎಲ್ಲ ಹಳ್ಳಿಗಳಿಗೆ ಹಾಗೂ ಸದಸ್ಯರುಗಳಿಗೆ, ಜನರಿಗೆ ನನ್ನದೇ ಸೇವೆ ಸಲ್ಲಿಸಿಕೊಂಡು ಮುನ್ನಡೆಯುತ್ತೇನೆ. ನಮ್ಮ ಸ್ನೇಹಿತರಿಗೆ, ಹಿರಿಯ ನಾಗರಿಕರಿಗೆ, ಪಂಚಾಯಿತಿ ಸಿಬ್ಬಂದಿಗಳಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಹಿರಿಯ ಮುಖಂಡರಾದ ತೋಟಿ ನಾಗಣ್ಣನವರು, ಬಿಸಿ ದೊರೆಸ್ವಾಮಿ ಮಾತನಾಡಿ ಅವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಶ್ರವಣಬೆಳಗೊಳ ಕ್ಷೇತ್ರದ ಎಂಎಲ್ಎ ಬಾಲಕೃಷ್ಣ ಅವರ ಜೆಡಿಎಸ್ ನಮಗೆ ಆಶೀರ್ವಾದ ಇದೆ. ಮುಂದಿನ ದಿನಗಳಲ್ಲಿ ನುಗ್ಗೇಹಳ್ಳಿಯ ನಗರವನ್ನು ಅಭಿವೃದ್ಧಿ ಮಾಡುವುದಕ್ಕೆ ಬೆಂಬಲವಾಗಿ ಇರುತ್ತಾರೆ ಎಂದು ತಿಳಿಸಿದರು. ಹಾಗೂ ಅವರನ್ನು ಮುಂದಿನ ದಿನಗಳ ನಮ್ಮ ನಾಯಕರಾಗಿ ಆಯ್ಕೆ ಮಾಡುವುದೇ ನಮ್ಮ ಗುರಿ ಎಂದು ಮಾತನಾಡಿದರು.
ಈ ಒಂದು ಅಧ್ಯಕ್ಷರ ಆಯ್ಕೆಯ ಸಂದರ್ಭದಲ್ಲಿ ಸಹಕರಿಸಿದ ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರಿಗೂ ಹಾಗೂ ನಮ್ಮ ಸಿ ಎನ್ ಬಾಲಕೃಷ್ಣ ಅವರಿಗೂ ಇದೇ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಕಮ್ಮಿ ಅವಧಿನಲ್ಲಿ ನಟರಾಜ್ಗೆ ಅವಕಾಶ ಸಿಕ್ಕಿದೆ. ಸಿಕ್ಕಿರೋಂಥ ಅವಕಾಶನ ಸದ್ ಸದ್ಬಳಕೆ ಮಾಡಿಕೊಂಡು ಗ್ರಾಮದ ಅಭಿವೃದ್ಧಿಗೆ, ಸ್ವಚ್ಛತೆಗೆ ಮೊದಲನೇ ಆದ್ಯತೆ ಕೊಟ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳ್ತಾ, ಅವ್ನಿಗೆ ಇನ್ನೊಂದು ವಿಶೇಷ ದಿನ ಇವತ್ತು ಹನ್ನೆರಡನೇ ತಾರೀಕು ಹನ್ನೆರಡನೇ ತಿಂಗಳು ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ ಹನ್ನೆರಡು ಸೆಕೆಂಡ್ಗೆ ಅಧ್ಯಕ್ಷರಾಗಿ ಆಯ್ಕೆಯಾಗ್ಯವನೆ ಅಂತ ಹೇಳ್ತಾ, ಈ ಒಂದು ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ಶುಭ ಕೋರಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಶಾಸಕರಾದಂಥ ಬಾಲಕೃಷ್ಣ ಅವರು ಮತ್ತು ನನ್ನ ಜೆ ಡಿ ಎಸ್ ಕಾರ್ಯಕರ್ತರು, ಮುಖಂಡರುಗಳು ಮತ್ತು ನನ್ನ ಹದಿನೆಂಟು ಗ್ರಾಮ ಪಂಚಾಯತಿ ಸದಸ್ಯರುಗಳು, ನುಗ್ಗೇಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ಅದ್ಭುತವಾಗಿ ವಂದನೆಯನ್ನು ಸಲ್ಲಿಸುತ್ತಾ ಮತ್ತು ಮುಂಬರುವ ದಿನಗಳಲ್ಲಿ ಸ್ವಚ್ಛತೆ, ಬೆಳಕು ಮತ್ತು ಕುಡಿಯೋ ನೀರಿನ ಕೆಲಸವನ್ನು ಪ್ರಮುಖ ಆದ್ಯತೆ ಕೊಟ್ಕೊಂಡು ಕೆಲಸ ನಿರ್ವಹಿಸ್ತೀನಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.
ನೂತನ ಅಧ್ಯಕ್ಷರಾದಂಥ ನಟರಾಜ್ ಅವರಿಗೆ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ, ಈ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ವೈಯಕ್ತಿಕವಾಗಿ ಈ ಊರಿನ ಪರವಾಗಿ ನಾವು ಸ್ವಾಗತವನ್ನು ಕೋರ್ತಾ, ಈ ಸಂದರ್ಭದಲ್ಲಿ ನಟರಾಜ್ ಅವರಿಗೆ ವಿಶೇಷವಾಗಿ ಹೇಳೋದೇನಪ್ಪ ಅಂದರೆ, ಶಾಸಕರ ಜೊತೆಗೂಡಿಕೊಂಡು ಅಭಿವೃದ್ಧಿಗೆ ಮೊದಲು ಆದ್ಯತೆ ಕೊಡಲಿ. ಅಧಿಕಾರ ಎಷ್ಟಿರ್ತದೆ ಮುಖ್ಯ ಅಲ್ಲ, ನಾವು ಹೆಂಗೆ ನಡ್ಕೊಂಡು ಅಂತ ಮುಖ್ಯ.
ಗ್ರಾಮದ ಪರವಾಗಿ, ಸರ್ವರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇವೆ. ಅಧಿಕಾರವನ್ನು ವಹಿಸಿಕೊಂಡು ಬಹಳಷ್ಟು ದಿನಗಳೇನಿಲ್ಲ, ಕೆಲವೇ ತಿಂಗಳುಗಳಲ್ಲಿ ಅವರ ಒಂದು ಅಧಿಕಾರದ ಸ್ಥಾನಕ್ಕೆ ಶೋಭೆ ತರುವಂಥ ಒಂದು ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ನೀರಾವರಿ ಕಾರ್ಯಕ್ರಮ ಇರ್ಬೋದು, ಎಲ್ಲ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ, ಗ್ರಾಮಕ್ಕೆ ಸಂಬಂಧಪಟ್ಟಂಥ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಿ ಅಂತ ಈ ಮೂಲಕ ಅವರಿಗೆ ತಿಳಿಸುತ್ತಾ ಒಂದು ಶುಭಾಶಯವನ್ನು ಕೋರ್ಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ.
ನಟನ ಮುಂದೆ ಬಿಡು, ನಟ ನಟನ ಮುಂದೆ ಬಿಡು.
ಜಾಹೀರಾತಿಗಾಗಿ ವರದಿಗಾಗಿ ಸಂಪರ್ಕಿಸಿ ನಮ್ಮ ಚಾನೆಲ್ ವರದಿಗಾರ ಶಂಕರಗೌಡ ಹುಲಿಕೆರೆ, ಪಬ್ಲಿಕ್ ಫೈಲ್. ಇದು ನಿಮ್ಮ ಪ್ರತಿಧ್ವನಿ. ಇದಾಗಿತ್ತು ಈ ಕ್ಷಣದ ಪಬ್ಲಿಕ್ ಲೈಫ್ ಫೈಲ್ ನ್ಯೂಸ್. ನಮಸ್ಕಾರ.